ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತು ವಿಡಿಯೋದೊಳಗೆ ಬಹಳ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನನ್ನು ನಿಮ್ಗೆ ಕೊಡ್ತೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಮಲವಿಸರ್ಜನೆ ಅನ್ನೋದು ಬಹಳ ಜನರಿಗೆ ಬಹಳ ಅಂದ್ರೆ ಬಹಳ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಿರುತ್ತೆ. ಕೇಳೋರಿಗೆ ಇದೇನೋ ಅಸಹ್ಯ ಅನ್ನಿಸ್ಬೋದು, ಆದರೆ ಇದು ರಿಯಲ್ ಐತಿ. ಯಾಕಂದ್ರೆ ಆ ಸಮಸ್ಯೆಯಿಂದ ಬಳಲ್ತಿರೋರಿಗೆ ಅದು ದೊಡ್ಡ ಸಮಸ್ಯೆ ಅಂತ ಕಾಡ್ತೈತಿ. ಯಾಕಂದ್ರೆ ನಮ್ಗೆ ಮಲವಿಸರ್ಜನೆ ಕ್ಲಿಯರ್ ಆಗಬೇಕು ಅಂದಾಗ ಮಾತ್ರ ಏನ್ರಿ ಹಸಿವು ಜಾಸ್ತಿ ಆಗುತ್ತೆ, ಊಟ ಮಾಡೋಕ್ಕಾಗತ್ತೆ. ಅದೇ ಪ್ರಾಬ್ಲಮ್ ಇತ್ತಂದ್ರೆ ನಮ್ಗೆ ಊಟ ಮಾಡೋಕ್ಕಾಗಂಗಿಲ್ಲ, ಹಸಿವು ಆಗಂಗಿಲ್ಲ. ಹಾಗಾಗಿ ಈ ವಿಡಿಯೋದೊಳಗೆ ಈ ಮಲವಿಸರ್ಜನೆಗೆ ಒಂದು ಪರಿಹಾರವನ್ನು, ಟಿಪ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಈಗ ನೋಡ್ತಿರಲ್ಲ ಈ ಕಾಯಿ, ಆ್ಯಕ್ಚುಲಿ ನನ್ನ ಕಡೆ ಹಣ್ಣು ಇದ್ದಿದ್ದು ಅದು ಖಾಲಿ ಆಯ್ತು. ಹಾಗಾಗಿ ಇದು ಕಾಯಿಯನ್ನು ತೋರಿಸ್ತೀನಿ. ಈ ಹಣ್ಣನ್ನು ನೀವು ಡೈಲಿ ಉಪಯೋಗ ಮಾಡೋದ್ರಿಂದ ಮಲವಿಸರ್ಜನೆಯನ್ನು ಸುಲಭವಾಗಿ ಈ ಸಮಸ್ಯೆಯಿಂದ ಹೊರಬರ್ಬೋದು. ಇದರ ಹೆಸರು ಏನಂತ ಹೇಳಿದ್ರೆ ಎಗ್ ಫ್ರೂಟ್ ಅಂತ ಹೇಳಿ, ಕನ್ನಡದೊಳಗೆ ಮೊಟ್ಟೆ ಹಣ್ಣು ಅಂತ ಹೇಳ್ತಾರೆ. ಈ ಹಣ್ಣನ್ನು ಉಪಯೋಗ ಮಾಡಿರಿ, ಇದರಿಂದ ಮಲವಿಸರ್ಜನೆ ಬಹಳ ಸರಾಗವಾಗಿ ನಿಮ್ಗೆ ಕ್ಲಿಯರ್ ಆಗುತ್ತೆ. ನೋಡಿರಿ, ಈ ವಿಡಿಯೋ ನೋಡುವವರು ಅಸಹ್ಯ ಪಡ್ಕೊಳ್ಳಾರ್ದೆ ಒಂದು ಅಂತಹ ಸಮಸ್ಯೆ ಇರುವವರನ್ನು ಗೌರವ ದೃಷ್ಟಿಯಿಂದ ನೋಡಿರಿ. ಅಂತಹ ಸಮಸ್ಯೆ ಇರುವವರಿಗೆ ಈ ಪರಿಹಾರವನ್ನು, ಟಿಪ್ಸನ್ನು ಹೇಳ್ಕೊಡ್ರಿ. ನಿಮ್ಗೆ ಇನ್ನೊಂದು ಈ ಮರವನ್ನು ತೋರಿಸ್ಬಿಡ್ತೀನಿ. ನಮ್ಮ ಇದ್ರೊಳಗೆ ಇದು ಮರ ಐತಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ನಮ್ಮ ಮನೆ ಹತ್ತಿರ ಐತಿ ಗಿಡ. ಇಲ್ಲಿ ಕಾಣಿಸುತ್ತಲ್ರಿ, ಇದು ನೋಡ್ರಿ, ಅದ್ರ ಗಿಡ ಎರಡು ಅದಾವ ಇಲ್ಲೇ. ಈ ಥರ ಹಣ್ಣಾಗಿ ಈ ಥರ ಬಿದ್ದೈತಿ. ಆಮೇಲೆ ನೋಡ್ರಿ, ಇದ್ರೊಳಗೆ ಈ ಥರ ಕಾಯಿ ಐತಿ. ಇದು ಈ ಥರ ದೊಡ್ಡ ಮರ ಐತಿ. ಮೊಟ್ಟೆ ಹಣ್ಣು ಅಂತ ಹೇಳ್ತೀವಿ ಕನ್ನಡದೊಳಗೆ, ಇಂಗ್ಲೀಷ್ನೊಳಗೆ ಎಗ್ ಫ್ರೂಟ್ ಅಂತ ಹೇಳ್ತೀವಿ. ಈಗ ನಾ ತೋರಿಸಿದ್ನಲ್ರಿ ನಿಮ್ಗೆ, ಈ ಗಿಡ ನನ್ನ ಹಿಂದ್ಗಡೆನೇ ಐತಿ. ನಮ್ಮ ಜಾಗದೊಳಗಲ್ರಿ, ಮಗ್ಗಲ ಮನೆಯವ್ರ ಜಾಗದೊಳಗೆ ಐತದು ಎಗ್ ಫ್ರೂಟ್ ಅಂತ ಹೇಳಿ. ಈ ಹಣ್ಣು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ನೀವು ಉಪಯೋಗ ಮಾಡಿರಿ. ಯಾರು ಮಲ ವಿಸರ್ಜನೆಯಿಂದ ಈ ಸಮಸ್ಯೆಯಿಂದ ಬಳಲಾಕತ್ತೀರಿ ಅಂಥವ್ರು ಈ ಹಣ್ಣನ್ನು ಸಿಕ್ತಂದ್ರೆ ಈ ಹಣ್ಣನ್ನು ಯೂಸ್ ಮಾಡಿರಿ. ಡೈಲಿ ಒಂದು ಹಣ್ಣು ತಿನ್ನಿರಿ, ಭಾಳ ಅಂದ್ರೆ ಭಾಳ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಮಲ ವಿಸರ್ಜನೆ ಸಂಡಾಸ್ ಅಂತ ಹೇಳ್ತೀವಲ್ಲ, ನಮ್ಮ ಉತ್ತರ ಕನ್ನಡ ಕಡೆ ಸಂಡಾಸ್ ಅಂತ ಹೇಳ್ತೀವಿ. ಸಂಡಾಸು ಸಾಫ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ನಿಮ್ಗೆ ಗೊತ್ತಿರಲಾರ್ದವರು ಪ್ಲೀಸ್ ಶೇರ್ ಮಾಡಿರಿ. ಅಂಥ ಸಮಸ್ಯೆ ಇದ್ದವರಿಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ನೀವು ಜಸ್ಟ್ ಅದು ಹಂಗೆ ಕಟ್ ಮಾಡಿ ಹಂಗೆ ತಿನ್ಬೋದು. ಇಲ್ಲ ನಮ್ಗೆ ಸ್ವಲ್ಪ ಅದು ಇದ್ರಗತೆ ಇರುತ್ತೆ ರೀ, ಅಂಟಂಟಗತೆ ಇರುತ್ತೆ, ಅಷ್ಟು ಅಂಟಲ್ಲ, ಟೇಸ್ಟ್ ಇರುತ್ತೆ ರೀ. ಈಗ ತತ್ತಿ ಒಳಗಡೆ ಹೆಂಗೆ ಹಳದಿ ಹಳದಿ ಬಣ್ಣ ಸಾಫ್ಟ್ ಇರುತ್ತೆ, ಹಂಗೆ ಇದು ಅಷ್ಟೇ ಸಾಫ್ಟ್ ಇರುತ್ತೆ. ಹಾಗಾಗಿ ಇದು ಮೊಟ್ಟೆ ಹಣ್ಣು ಅಂತ ಹೇಳ್ತೀವಿ ರೀ ಇದಕ್ಕೆ. ಹಂಗೆ ಹೆಸರು ಬಂದಿರ್ಬೋದು ಅನ್ಕೊತೀನಿ ನಾನು. ಹಾಗಾಗಿ ತಿನ್ನೋಕ್ಕೂ ಭಾಳ ಟೇಸ್ಟ್ ಇರುತ್ತೆ. ನಮ್ಗೆ ತಿನ್ನೋಕೆ ಆಗಂಗಿಲ್ಲ ಅಂದ್ರೆ ನೀವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಅದ್ರಾಗ ಸ್ವಲ್ಪ ಸಕ್ಕರೆ, ಸ್ವಲ್ಪ ಐಸ್ ಕ್ಯೂಬು ಹಂಗಿಟ್ಟು ಜ್ಯೂಸ್ ಮಾಡಿಕೊಂಡು ಸಹಿತ ಕುಡಿಬೋದು. ಇದರಿಂದ ಒಳ್ಳೆಯ ರಿಸಲ್ಟ್ ಅಂದರೂ ಇದ್ದೇ ಇರುತ್ತೆ ರೀ. ಆಮೇಲೆ ಇದ್ರೊಳಗೆ ಶುಗರ್ ಅಂಶ ಸಹಿತ ಭಾಳ ಕಡಿಮೆ ಐತ್ರಿ ಈ ಹಣ್ಣಿನೊಳಗೆ. ಹಾಗಾಗಿ ನೀವು ಧೈರ್ಯವಾಗಿ ಈ ಹಣ್ಣನ್ನು ಯೂಸ್ ಮಾಡ್ಬೋದು. ಇನ್ನೊಂದು ಸಲ ನಿಮ್ಗೆ ತೋರಿಸ್ಬಿಡ್ತೀನಿ ರೀ. ಈ ಥರ ಇರುತ್ತೆ ರೀ ಕಾಯದು. ಇದು ಆ್ಯಕ್ಚುಲಿ ಕಾಯಿ ಹಣ್ಣಾಗಿಲ್ಲ, ಹಣ್ಣು ನನ್ನ ಕಡೆ ಇಲ್ಲ, ಇದ್ದಿದ್ದು ಖಾಲಿ ಆತು. ಹಾಗಾಗಿ ಈ ಕಾಯನ್ನು ತೋರಿಸ್ತೀನಿ ರೀ. ಇದು ಇನ್ನೂ ಹಣ್ಣಾಗಬೇಕು. ಹಣ್ಣಾದಮೇಲೆ ಹಳದಿ ಬಣ್ಣಕ್ಕೆ ಇದು ತಿರುಗುತ್ತೆ. ಆ ಹಣ್ಣನ್ನು ನೀವು ಯೂಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಮಲವಿಸರ್ಜನೆ ಸರಾಗವಾಗಿ ಆಗುತ್ತೆ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗೈತಿ ಅನ್ಕೊತೀನಿ. ಹಾಗಾಗಿ ಈ ವಿಡಿಯೋನ ನಾನು ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.